ಸಿ ಯೋಜನೆ ಕುಸುಮ್ ಸಿ ಇಂದ ಬಿಟ್ಟು ಇದು ಮೊದಲು ಕೇಂದ್ರ ಸರ್ಕಾರದವರು 2020ರಲ್ಲಿ ಅದು ಪ್ರಾರಂಭ ಮಾಡಿದರು. ನಮ್ಮ ಹೊಸ ಸರ್ಕಾರ ಸಿದ್ದರಾಮಯ್ಯಜಿಯವರು ಚೀಫ್ ಮಿನಿಸ್ಟರ್ ಆದಮೇಲೆ, ಶಿವಕುಮಾರ್ ಅವರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆದಮೇಲೆ ಏನಾಯಿತು, ಅವರು ಮೊದಲು ಇವರು ಶಿವಕುಮಾರ್ ಎನರ್ಜಿ ಮಿನಿಸ್ಟರ್ ಆಗಿದ್ದರು, ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ಇಡೀ ಏಷ್ಯಾದಲ್ಲಿ ದೊಡ್ಡ ಒಂದು ಯೋಜನೆಯನ್ನು ಪಾವಗಡದಲ್ಲಿ ಸೋಲಾರ್ ಇದನ್ನು ಸುಮಾರು 2000 ಮೆಗಾವಾಟು ಅಂದರೆ ಸುಮಾರು 10,000 ಎಕರೆಯಲ್ಲಿ ಅದು ರೈತರೊಟ್ಟಿಗೆ ಸೇರಿ ನಾವು ಯಾವುದೇ ಜಮೀನು ಅಕ್ವೈರ್ ಮಾಡಲಿಲ್ಲ, ಅವರಿಗೆ ಲೀಸಲ್ಲಿ ತಗೊಂಡು ಅವ್ರಿಗೆ ವರ್ಷ ವರ್ಷ ಒಂದು ಎಕರೆ ಇಷ್ಟು ದುಡ್ಡು ಕೊಡ್ತಾ ಬಂದಿದ್ದೀವಿ. ಆ ಥರ ಒಂದು ಮಾಡಿದ್ವಿ. ಈ ಕುಸುಮ್ ಸಿ ಯೋಜನೆ ಯಾಕೆಂದ್ರೆ ಬಿಟ್ರೆ ನಮ್ಮಲ್ಲಿ ಇರಿಗೇಷನ್ ಪಂಪ್ ಸೆಟ್ಗಳಿಗೆ ಹೆಚ್ಚು ಬೇಡಿಕೆ ಇರ್ತದೆ ಕರೆಂಟು. ಅದು ಅವ್ರದ್ದೊಂದು ಬೇಡಿಕೆ ಏನಂದ್ರೆ ಬಿಟ್ರೆ ಹಗಲು ಹೊತ್ತು ನಿರಂತರವಾಗಿ ನಾವು ಕೊಡ್ಲಿಕ್ಕೆ ಆಗೋದಿಲ್ಲ, ಭಾರಿ ಕಷ್ಟ ಆಗ್ತದೆ ರಾತ್ರಿ ಹೊತ್ತು. ನಮ್ಮಲ್ಲಿ ನಮ್ಮ ಸರ್ಕಾರ ಬಂದಾಗ ನಮ್ಮ ಬೇಡಿಕೆ ಜಾಸ್ತಿ ಆಯಿತು, ಕರೆಂಟು ಕಡಿಮೆ ಇತ್ತು. ಸುಮಾರು ಒಂದು ತಿಂಗಳಿಗೆ ಮಾತ್ರ ನಾವು ಬೇರೆ ಎಲ್ಲದಕ್ಕೂ ಕರೆಂಟ್ ಕೊಟ್ಟಿದ್ದೀವಿ. ಇರಿಗೇಷನ್ ಪಂಪ್ ಸೆಟ್ಟಿಗೆ ಮುಖ್ಯಮಂತ್ರಿಯವರೇ ಬಂದು ರಿವ್ಯೂ ಮೀಟಿಂಗ್ ಮಾಡಿ ರೈತರು ಒಂದು ಹೇಳಿದ್ರು, ಕೇಳಿದ್ರು ಅವ್ರನ್ನ, ನೀವು ಈ ಅನ್ಶೆಡ್ಯೂಲ್ಡ್ ಅದನ್ನು ಪವರ್ ಕಟ್ ಮಾಡಬೇಡಿ, ನೀವು ಇಲ್ಲ ಅಂತ ಹೇಳಿ 5 ಅವರ್ಸ್ ಕೊಡಿದ್ರೆ 5 ಅವರ್ಸ್ ಕೊಡಿ ಅಂತ ಹೇಳಿದ್ರು. ಅದಕ್ಕೆ CM ಅವರೇ ರಿವ್ಯೂ ಮೀಟಿಂಗ್ ಮಾಡಿ ನಮ್ಮ ಇಂಜಿನಿಯರ್ಗಳು ಎಲ್ಲ ಸೇರಿಬಿಟ್ಟು ಅವ್ರು ಹೇಳಿದ್ರು 5 ಗಂಟೆ ನಾವು ಕೊಡ್ಬೋದು ಅಂತ. 5 ಗಂಟೆಗೆ ಮಾಡಿ. ಆದರೆ ಆವತ್ತು ಅವರು ಒಂದು ಮಾತು ಹೇಳಿದ್ರು, ನೀವು 5 ಗಂಟೆ ಅಂತ ಹೇಳಿದ್ರು ಸಮೇತ 7 ಗಂಟೆಗೆ ಸರ್ಕಾರ ಪ್ರಾಮಿಸ್ ಮಾಡಿದ್ದೀವಿ, ಇಮಿಡಿಯೇಟ್ ಆಗಿ ನೀವು 7 ಗಂಟೆ ಕೊಡಲಿಕ್ಕಿರೋ ವ್ಯವಸ್ಥೆ ಮಾಡಿದ್ದೀರಿ. ಅದ್ರ ಪ್ರಕಾರ ನಿಜವಾಗಿ ನಮ್ಮ ACS ಇರ್ಬೋದು, ಪಂಕಜ್ ಪಾಂಡೆ ಅವರು, ನಮ್ಮ ಎಸ್ಕಾಮ್ ಎಲ್ಲ ಅಧಿಕಾರಿಗಳು, ಎಲ್ಲರೂ ಇಂಜಿನಿಯರ್ಗಳು, ನಮ್ಮ ಲೈನ್ ಮ್ಯಾನ್ ಸೇರಿ ಎಲ್ಲ ಒಳ್ಳೆ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಬಹುಶಃ ಬೇರೆ ರಾಜ್ಯಗಳಿಗೆ ಹೋಗಿ ಆವತ್ತು ಕೇಂದ್ರ ಸರ್ಕಾರದಲ್ಲಿ ಸಿಂಗ್ ಅವರು ಎನರ್ಜಿ ಮಿನಿಸ್ಟರ್ ಆಗಿದ್ದರು, ಅವ್ರ ಹತ್ರ ಹೋಗಿ ನಮಗೆ ಮತ್ತೆ ನಾವು ಎಲ್ಲ ಅಪ್ರೂವಲ್ ಎಲ್ಲ ಮತ್ತೆ ತಗೊಂಡ್ಬಂದ್ಬಿಟ್ಟು ಈಗ ಪ್ರಾರಂಭ ಮಾಡಿದ್ವಿ. ಇದು ಏನಂತ ಬಿಟ್ಟರೆ ಖಾಸಗಿ ಮತ್ತು ರಾಜ್ಯ ಸರ್ಕಾರ ನಾವು ಒಂದು ಜಾಯಿಂಟ್ ವೆಂಚರ್ ಆಗಿ ಮಾಡ್ತಾ ಇದ್ದೀವಿ. ಇನ್ವೆಸ್ಟ್ಮೆಂಟ್ ಮಾಡೋದೆಲ್ಲ ಪ್ರೈವೇಟ್ ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಸೋಲಾರ್ ಮಾಡ್ತಾ ಇದ್ದಾರೆ. ನಮಗೇನು ಅನುಕೂಲ ಆಗಿದೆ, ಸುಮಾರು 2400 2500 ಮೆಗಾವಾಟ್ದು ಈಗ ನಾವು ಟೆಂಡರ್ ಕರೆದು ಅವ್ರಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಏನಾಗ್ತದೆ ಅಂತ ಹೇಳ್ಬಿಟ್ಟು ನಮಗೆ ಸುಮಾರು 10,000 ಕೋಟಿ ರೂಪಾಯಿ ಖಾಸಗಿ ಬಂಡವಾಳ ಬರ್ತದೆ. ಅದಲ್ಲದೆ ನಮ್ಮ ಎಸ್ಕಾಮ್ಸಿಗೆ 50% ಚಾರ್ಜಲ್ಲಿ 50%ಇಂದ
3 ರೂಪಾಯಿನಲ್ಲಿ ಸಿಗ್ತದೆ.
3 ರೂಪಾಯಲ್ಲಿ ನಮಗೆ ಇವತ್ತು ಪರ್ ಯೂನಿಟಿಗೆ ಕರೆಂಟ್ ಕೊಡುವಂಥ ಕೆಲಸ ಮಾಡ್ತಾ ಇದ್ವಿ.
ಪರ್ ಯೂನಿಟ್.
ಇದೊಂದು ಒಳ್ಳೆಯ ಒಂದು ಕ್ರಾಂತಿಕಾರಿ ಯೋಜನೆ, ನಮ್ಮ ರೈತರಿಗೆ ಭಾರಿ ಅನುಕೂಲ ಆಗ್ತದೆ ಅಂತ ಇದ್ರೆ. ಅದರಲ್ಲಿ ನಾನು ಶರತ್ ಬಚ್ಚೇಗೌಡರು ನಮ್ಮ MLA, very dynamic MLA, ನಿಜವಾಗಿ ಹೇಳ್ತಾ ಇದ್ದೀನಿ.
ತುಂಬಾ ಸಪೋರ್ಟ್ ಮಾಡಿದ್ದಾರೆ ಪ್ರಾಜೆಕ್ಟ್.
ಅವರು ಇದು ಅವರಿಗೆ ಇಷ್ಟ ಒಳ್ಳೆಯೊಂದು ಪ್ರಾಜೆಕ್ಟ್ ಸಿಕ್ಕಿದ ಕೂಡಲೇ ಅವರೇ ನಿಂತು ಹಗಲು ರಾತ್ರಿ ಕೆಲಸ ಮಾಡಿ ಎಲ್ಲ ಮಾಡಿಬಿಟ್ಟು, ಇವತ್ತು ನಮ್ಮ ಶಿವಶಂಕರ್ ಅವರು ಆ ಟೈಮಲ್ಲಿ DC ಆಗಿದ್ದರು, ಈಗ ಬೆಸ್ಕಾಂ MD ಆಗಿ ಅವರು ಬಂದಿದ್ದಾರೆ. ಎಲ್ಲರಿಗೂ ನಾನು ನಿಜವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಒಳ್ಳೆ ಕೆಲಸ ಮಾಡಿದ್ರ. ಈ ರೀತಿಯ ರಚನಾತ್ಮಕ ಕೆಲಸ, ಕನ್ಸ್ಟ್ರಕ್ಟಿವ್ ಕೆಲಸ ನಾವು ಮಾಡುವಾಗ ನೀವು ಪತ್ರಿಕೋದ್ಯಮಿಗಳಿದ್ದೀರ, ಜರ್ನಲಿಸ್ಟ್ಗಳಿದ್ದೀರ, ನೀವು ನಮ್ಮಂಥ ಈ ಒಳ್ಳೆ ಕೆಲಸಗಳಿಗೆ ತಾವು ಪ್ರೋತ್ಸಾಹನೆ ಮಾಡಬೇಕು ಅಂತ ಹೇಳಿ. ಈಗ ತಮ್ಗೆ ಗೊತ್ತಿದೆ, ಆ ಶರಾವತಿಯಲ್ಲಿ ನಾವು ಪಂಪ್ ಸ್ಟೋರೇಜ್ ಮಾಡೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಕೆಲವರು ಭಾರಿ ಕ್ರಿಟಿಸೈಸ್ ಮಾಡ್ತಾರೆ. ನೀವು ಸಮೇತ ಪತ್ರಿಕೆಯಲ್ಲಿ ಸ್ವಲ್ಪ ಹೆಚ್ಚಿಗೆ ಪ್ರಚಾರ ಕೊಡ್ತೀರಾ, ಏನೋ ಪರಿಸರಕ್ಕೆ ಹಾನಿ ಆಗ್ತದೆ. ಪರಿಸರದಲ್ಲಿ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿದಾಗ 1964ನೇ ಇಸ್ವಿಯಲ್ಲಿ ಸಾವಿರಾರು ಜನ ಅವರ ಮನೆ ಕಳ್ಕೊಂಡಿದ್ದರು, ಮತ್ತು ಸಾವಿರಾರು ಜನ ರೈತರುಗಳು ಭೂಮಿ ಕಳ್ಕೊಂಡಿದ್ದರು, ಎಲ್ಲ ಮಾಡಿದ್ರು. ಇವತ್ತೆಲ್ಲ ರೆಡಿ ಇದೆ ನಮಗೆ, ಅಣೆಕಟ್ಟಿದೆ, ಬ್ಯಾಲೆನ್ಸಿಂಗ್ ರಿಸರ್ವ್ ಇದೆ. ಈ ಏನು ಪಂಪ್ ಸ್ಟೋರೇಜ್ ಅಂತ ಹೋಗ್ಬಿಟ್ರೆ ಜನ ತಪ್ಪರ್ಥ ಮಾಡ್ಕೊಂಡಿದ್ದಾರೆ. ತಮ್ಗೆ ಗೊತ್ತಿದೆ, ಶಿವಸಮುದ್ರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಏನು ನಾವು ಎಲೆಕ್ಟ್ರಿಸಿಟಿ ಇದು ಮಾಡಿದಾಗ, ಉತ್ಪಾದನೆ ಮಾಡಿದಾಗ ವಿಶ್ವೇಶ್ವರಾಯ ಅವರು ದಿವಾನ್ ಆಗಿದ್ದರು, ನಾಲ್ವಡಿ ಕೃಷ್ಣರಾಜ ಒಡೆಯರವರು ರಾಜರಾಗಿದ್ದರು. ಆಗ ಮಾಡಿದರು. ಫಸ್ಟು ಅದನ್ನು ತಂದು KGFಗೆ ಪವರ್, ಅದು ಗೋಲ್ಡ್ ಮೈನಿಗೆ ಪವರ್ ಕೊಡುವಂಥ ಕೆಲಸ ಮಾಡಿ ಆ ಟೈಮಲ್ಲಿ ಒಂದು ಪ್ರಚಾರ ಮಾಡಿಬಿಟ್ರು, ನೋಡಿ ನೀರಿಂದ ಎಲೆಕ್ಟ್ರಿಸಿಟಿ ತೆಗೆದರೆ ಆ ನೀರಿನಲ್ಲಿರುವ ಎಲ್ಲ ಸತ್ತು ಹೋಗ್ಬಿಡ್ತದೆ, ನೀವು ಮತ್ತೆ ಆ ನೀರು ಯಾವುದಕ್ಕೂ ಪ್ರಯೋಜನ ಆಗೋದಿಲ್ಲ, ನಿಮ್ಮ ಕೃಷಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದ್ಬಿಟ್ಟು ಒಂದು ಅಪಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಶರಾವತಿ ನಾವು ಇವತ್ತು ಬರೀ 120 ಎಕರೆ ಜಾಗ, ಅದು ಮುಳುಗಡೆ 1 ಎಕರೆ ಆಗೋದಿಲ್ಲ. ಅದೇಕೆ 120 ಎಕರೆ ಬೇಕು? ನಮ್ಮ ಪೈಪ್ಲೈನ್ ಹಾಕಲಿಕ್ಕೆ ಮತ್ತು ಪವರ್ ಸ್ಟೇಷನ್ ಹಾಕಲಿಕ್ಕೆ ಜಾಗ ತಗೊಳ್ತಾ ಇದೀವಿ. ಅದಕ್ಕೆ ಯಾವ ಜಾಗ ತಗೊಳ್ತೀವಿ? ಈಗ ಫಾರೆಸ್ಟ್ದು ಮರ ಇದು ಮಾಡಿದ್ರೆ ಅದು ಹತ್ತರಷ್ಟು ಜಾಗ ಈಗಾಗಲೇ ನಾವು ಫಾರೆಸ್ಟ್ ಅವರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಮತ್ತು ಯಾರು ಖಾಸಗಿಯವರು ಅವರಿಗೆ ಸರಿಯಾದ ಕಾಂಪನ್ಸೇಷನ್ ಕೊಡುವಂಥ ಕೆಲಸ ಮಾಡಿದ್ವಿ. ಇದರಿಂದ ಏನು ಅನುಕೂಲ ಅಂತ ಹೇಳ್ಬಿಟ್ರೆ, ಈಗ ನಮಗೆ ಬರ್ತಾ ಇರೋದು ಅಷ್ಟೆಲ್ಲ ಮಾಡಿ 1000 ಮೆಗಾವಾಟ್. ಈ ಒಂದು ಜಲ ಇದಕ್ಕೆ ಈಗ ನಾವು ಪಂಪ್ ಸ್ಟೋರೇಜ್ ಮಾಡಿದರೆ ಇನ್ನೊಂದು ಅಡಿಷನಲ್ಲು 2000 ಮೆಗಾವಾಟ್ ಬರ್ತದೆ. ಟೋಟ್ಲು ಶರಾವತಿಯಿಂದ 3000 ಮೆಗಾವಾಟ್ ಬರ್ತದೆ.
ಅದು ನಮಗೆ ಎಲೆಕ್ಟ್ರಿಸಿಟಿ ಸ್ಟೋರೇಜ್ ಮಾಡಿದಂಗೆ. ನಮಗೆ ಇವತ್ತು ಕರ್ನಾಟಕ ರಾಜ್ಯ ನಿಜವಾಗಿ ಈ ಥರ ಸೋಲಾರ್ ಎಲ್ಲ ಕಡೆ ಆಗ್ತಾ ಇದೆ. ಬಟ್ ಸೋಲಾರ್ ಬರೀ ಹಗಲು ಹೊತ್ತು ಮಾತ್ರ ಬರ್ತದೆ. ಅದು ಏನಾಗ್ತದೆ, ನಾವು ಶೇಖರಣೆ ಮಾಡಿ ಇಡ್ಲಿಕ್ಕೆ ಕಷ್ಟ. ಯಾಕೆ ಬ್ಯಾಟ್ರಿ ಸ್ಟೋರೇಜ್ ಮಾಡಬೇಕು, ಭಾರಿ ಎಕ್ಸ್ಪೆನ್ಸಿವ್ ಆಗ್ತದೆ. ಇದನ್ನು ನಾವು ಮಾಡಿದರೆ ಈ ಲಿಂಗನಮಕ್ಕಿಯಲ್ಲಿ ಅದು ನೀರು ನಾವು ಭಾರಿ ಮಿನಿಮಮ್ ನಾವೆಷ್ಟು ಇದು ಮಾಡ್ತೀವಿ ಅಂದ್ರೆ ರೀಸೈಕಲ್ಗೆ ಏನು ಎವಾಪ್ರೇಷನ್ ಆಗೋ ಸ್ವಲ್ಪ ನಾವು ಆಗ್ತದೆ ಹೊರತು ರೀಸೈಕಲ್ ಮಾಡಿದರೆ ಇದನ್ನು ನಾವು ಎಲೆಕ್ಟ್ರಿಸಿಟಿನ ಸ್ಟೋರೇಜ್ ಮಾಡಿದಂಗೆ. ಇದನ್ನು ಹಗಲು ಹೊತ್ತು ಸೋಲಾರಲ್ಲಿ ನಮಗೆ ಎಕ್ಸ್ಟ್ರಾ ಸೋಲಾರ್ ಬರೋ ನಾವು ಪಂಪ್ ಮಾಡಿಬಿಟ್ಟು ಶೇಖರಣೆ ಮಾಡಿರ್ತೀವಿ. ಒಂದು 5 ನಿಮಿಷದಲ್ಲಿ ನಾವು ಪೀಕ್ ಅವರ್ಸ್ ಇದೆಯಲ್ಲ, ನಮ್ಗೆ ಗೊತ್ತಿದೆಯಲ್ಲ, ಈವ್ನಿಂಗು ಮತ್ತು ಬೆಳಗ್ಗೆ ಹೊತ್ತು 5 ನಿಮಿಷದಲ್ಲಿ ನಾವು ಎಲೆಕ್ಟ್ರಿಸಿಟಿ ಜನ್ರೇಟ್ ಮಾಡುವಂಥ ಕೆಲಸ ಮಾಡ್ತೀವಿ. ಇದು ಬರೀ ಅದೊಂದೇ ಅಲ್ಲ, ಮೂರು ಎಲ್ಲೆಲ್ಲ ಆಗ್ತದೆ ಈ ಪಂಪ್ ಸ್ಟೋರೇಜು. ಅದು ನಮ್ಮ ಫ್ಯೂಚರಲ್ಲಿ ನಮಗೆ ಅದು ಬೇಕಾಗ್ತದೆ. ಕರ್ನಾಟಕದಲ್ಲಂತೂ ತುಂಬ ಅವಶ್ಯಕತೆ ಇದೆ. ಯಾಕೆ ನಾವು ಎಲೆಕ್ಟ್ರಿಸಿಟಿ ಸ್ಟೋರೇಜ್ ಮಾಡಬೇಕಾದ್ರೆ ಪಂಪ್ ಸ್ಟೋರೇಜ್ ಮಾಡಬೇಕಾಗ್ತದೆ. ಅದಕ್ಕೆ ಮಾಡ್ತಾ ಇದ್ವಿ. ಅದು ಜನ ತಪ್ಪು ಪ್ರಚಾರ ಮಾಡ್ತಿದ್ದಾರೆ ಅಂದ್ಬಿಟ್ರೆ ಆ ನೀರೇ ಹರಿವೇ ನಿಂತು ಹೋಗ್ಬಿಡ್ತದೆ. ನೀರಲ್ಲಿ ಹರಿವು ಯಾವಾಗಲೂ ಇರ್ತದೆ. ಮತ್ತು ಸಮುದ್ರದ ಉಪ್ಪು ನೀರೆಲ್ಲ ಮೇಲೆ ಬರ್ತದೆ. ಸಮುದ್ರದ ಉಪ್ಪು ನೀರು ಬರೋ ಪ್ರಶ್ನೆನೇ ಇಲ್ಲ. ಈ ನೀರು ಸದಾ ಏನು ಮೊದಲು ಹರಿತಾ ಇತ್ತು ಅದೇ ರೀತಿಲಿ ಹರಿದು ಸಮುದ್ರಕ್ಕೆ ಹೋಗುವಂಥ.
ಹಳ್ಳಿ ಕೆರೆಯಲ್ಲಿ ಇನ್ನು ನಮ್ಮ ಇಂಧನ ಸಚಿವರಾದಂಥ ಸನ್ಮಾನ್ಯ KJ George ಸಾಹೇಬರು ಇವತ್ತು ಅಲ್ಲಿರ್ತಕ್ಕಂಥ ಕೆರೆ ಆವರಣದಲ್ಲಿ 7.3 ಮೆಗಾವಾಟಿನ ಸೌರಶಕ್ತಿಯ ವಿದ್ಯುತ್ ಸ್ಥಾವರವನ್ನು ಇವತ್ತು ಅವರು ಉದ್ಘಾಟನೆ ಮಾಡವ್ರೆ. ಅದು ನಿಜವಾಗ್ಲೂ ಕೂಡ ನಮಗೆ ತುಂಬಾ ಹೆಮ್ಮೆ ಆದಂಥ ವಿಷಯ. ಸುಮಾರು 33 ಗ್ರಾಮಗಳಿಗೆ, ಸುಮಾರು 1389 IP ಸೆಟ್ಗಳಿಗೆ, 4 ರೈತರ ಫೀಡರ್ಗಳಿಗೆ ಅನುಕೂಲ ಆಗಂತ ಒಂದು ಸ್ಥಾವರನ ಇವತ್ತು ಅವರು ಅನಾವರಣ ಮಾಡಿಕೊಟ್ಟಿದ್ದಾರೆ. ನಾವು ಅವರಿಗೆ ಸದಾ ಚಿರಋಣಿಯಾಗಿರ್ತೀವಿ. ಹೊಸಕೋಟೆ ತಾಲೂಕಿಗೆ ಅಂಡರ್ಗ್ರೌಂಡ್ ಕೇಬಲ್ ಕೊಟ್ಟಿದ್ದಾರೆ, ಸೋಲಾರ್ ಪಾರ್ಕ್ ಕೊಟ್ಟಿದ್ದಾರೆ, ಎಲ್ಲ ವಿದ್ಯುತ್ತಿನ ಸಬ್ಸ್ಟೇಷನ್ಗಳನ್ನ ಮೇಲ್ದರ್ಜೆಗೆ ಏರ್ಸಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಅದರಿಂದ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತೆ ಇಂಧನ ಸಚಿವರಿಗೆ ನಾವು ಮನಸ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ನಾವು ಕೋರ್ಬೇಕಾಗುತ್ತೆ. ವಿಶೇಷವಾಗಿ ನಮ್ಮ ಒಂದು ಉದ್ದೇಶ ಇರ್ತಕ್ಕಂಥದ್ದು ಏನಂದ್ರೆ, ಸಮಾಜ ಕಲ್ಯಾಣ ಆಗ್ಬೇಕು, ಗ್ರಾಮದಲ್ಲಿರ್ತಕ್ಕಂಥ ಕಟ್ಟ ಕಡೆ ಪ್ರಜೆಗೂ ಕೂಡ ಅನುಕೂಲ ಆಗ್ಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಸಬಲೀಕರಣ ನಾವೇನ್ ಮಾಡ್ಕೊಂತ ಬರ್ತಾ ಇದೀವಿ, ಅದರಲ್ಲಿ ಒಂದು ಮಹತ್ತರವಾದಂಥ ಹೆಜ್ಜೆ ಇವತ್ತು ನಾವು ವೋಲ್ವೋ ಸಂಸ್ಥೆಯ ಒಂದು ಸಹಕಾರದೊಂದಿಗೆ ಇಟ್ಟಿದ್ದೀವಿ. ವೋಲ್ವೋ ಅಲ್ಲಿ ಸಂಸ್ಥೆಯಲ್ಲಿ ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ಬಂದು ಸುಮಾರು 25ಕ್ಕೂ ಹೆಚ್ಚು ವರ್ಷಗಳಾದ ನಂತರ ಇವತ್ತಿಲ್ಲಿ ನಾವು ತಾವರೆಕೆರೆ ಗ್ರಾಮ ಪಂಚಾಯತಿಯಲ್ಲಿ ವೋಲ್ವೋ ಸಂಸ್ಥೆ ಸುಮಾರು 3.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಒಂದು ತಾವರೆಕೆರೆ ಶಾಲೆನ ಒಂದು ಮಾದರಿ ಶಾಲೆಯಾಗಿ ಮಾಡಿಕೊಡೋದಕ್ಕೋಸ್ಕರ ಮುಂದಾಗಿದ್ದಾರೆ. ಅದರಿಂದ ನಾವು ಅವ್ರಿಗೆ ಆಭಾರಿ ಆಗಿರ್ತೀವಿ. ಬರೀ ಮಕ್ಕಳಿಗೆ ಪಾಠ ಹೇಳ್ಕೊಟ್ರೆ ಸಾಲದು, ಸಮಗ್ರವಾದಂಥ ಅಭಿವೃದ್ಧಿ ಆಗ್ಬೇಕು, ಎಲ್ಲ ರೀತಿಯಲ್ಲಿ ಕೂಡ ಮಕ್ಕಳ ಬೆಳವಣಿಗೆ ಆಗ್ಬೇಕು ಅನ್ನೋದ್ರ ನಿಟ್ಟಿನಲ್ಲಿ ಬರೀ ಶಾಲೆ ಕೊಠಡಿಗಳಲ್ಲ, ಇಲ್ಲಿರ್ತಕ್ಕಂಥ ಸ್ಟೇಡಿಯಮ್ಮು, ಮಕ್ಕಳಿಗೆ ಆಟ ಆಡೋಕ್ಕೆ ಪೀಠೋಪಕರಣಗಳು, ಕ್ರಿಕೆಟ್ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಈ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಸೇರಿ 3.5 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವೋಲ್ವೋ ಸಂಸ್ಥೆ ಇವತ್ತು ನಮ್ಗೆ ಅಭಿವೃದ್ಧಿ ಮಾಡಿಕೊಡ್ತಾ ಇದ್ದಾರೆ. ಸಾಮಾನ್ಯವಾದಂಥ ಬಡ ಕುಟುಂಬಗಳಿಗೆ, ಕೆಳ ಮಧ್ಯಮ ವರ್ಗ, ಮಧ್ಯಮ ವರ್ಗ ಕುಟುಂಬಗಳಿಗೆ ಆಗಂತ ಅತ್ಯಂತ ದೊಡ್ಡ ಹೊರೆ ಏನಂತಂದ್ರೆ ಮಕ್ಕಳ ಶಿಕ್ಷಣ ಮತ್ತೆ ವಿದ್ಯಾಭ್ಯಾಸ. ಆ ಹೊರೆನ ಕಡಿಮೆ ಮಾಡಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಶಾಲೆನ ಒಂದು ಮ್ಯಾಗ್ನೆಟ್ ಶಾಲೆನ ಮಾಡಿ, ಮಾದರಿ ಶಾಲೆಯಾಗಿ ಮಾಡಿ, ಮಕ್ಕಳು ದೊಡ್ಡ ಸಂಖ್ಯೆಯಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಬಂದು ಎನ್ರೋಲ್ ಆಗಿ ವಿದ್ಯಾಭ್ಯಾಸ ಪಡ್ಕೊಳ್ಳಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ.